ಸರ್ವೇಪಿ ಸುಖಿನಃ ಸಂತು. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೇ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ. ಇಂದು ಮಾರ್ಚ್ 5ನೇ ತಾರೀಖು ಬುಧವಾಸರೆ ಷಷ್ಠ್ಯಾಂ ಶುಭತಿಥೌ ಭರಣಿ ನಕ್ಷತ್ರ. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ನೋಡೋಣ. ಮೇಷ, ಮಿಥುನ, ಕರ್ಕ, ತುಲಾ ಮತ್ತು ವೃಶ್ಚಿಕ ಹಾಗೂ ಕುಂಭ ರಾಶಿಗಳಿಗೆ ಇಂದು ಬಹಳ ಬಹಳ ಶುಭಕರವಾದಂತಹ ಫಲವಿದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಮಿತ್ರರಿಂದ ಅತಿ ಹೆಚ್ಚಿನ ನೆಮ್ಮದಿಯನ್ನು ಕಾಣ್ತೀರಿ ಮತ್ತು ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೂಡ ನೀವು ಕಾಣುತ್ತೀರಿ. ಮತ್ತು ಇಂದು ಇಷ್ಟಾರ್ಥ ಸಿದ್ಧಿ, ನೀವು ಹೇಳಿದ ಮಾತು ಎಲ್ಲವೂ ನಡೆಯುತ್ತೆ ಮತ್ತು ಬೇರೆಯವರು ನಿಮ್ಮನ್ನು ಬಹಳ ಗೌರವದಿಂದ ಸತ್ಕಾರದಿಂದ ನಡೆಸ್ಕೊಳ್ತಾರೆ. ಆದ್ದರಿಂದ ನಿಮಗೆ ಇವತ್ತು ನಿಮ್ಮ ಘನತೆ ಗೌರವ ಕೂಡ ಹೆಚ್ಚಾಗತ್ತೆ, ಶತ್ರುಗಳು ಹಿಮ್ಮೆಟ್ಟುತ್ತಾರೆ. ಆದ್ದರಿಂದ ಇಲ್ಲಿ ಈ ಎಲ್ಲ ರಾಶಿಗಳಿಗೂ ಬಹಳ ಶುಭ ಫಲ ಇದೆ. ಮತ್ತು ಕನ್ಯಾ, ಮಕರ ಹಾಗೂ vrishabha rashi ಗಳಿಗೆ ಇಂದು ಸ್ವಲ್ಪ ಕಷ್ಟಕರವಾದಂತಹ ದಿನವಾಗಿರುತ್ತೆ. ಮುಖ್ಯವಾದಂತಹ ವಿಚಾರಗಳಲ್ಲಿ ಯಾವುದೇ ನಿರ್ಧಾರಗಳನ್ನು ಮಾಡಬೇಡಿ. ನೀವು ಮಾಡಿದ ನಿರ್ಧಾರ 2 ದಿನಗಳ ನಂತರ ತಪ್ಪು ಅಂತ ನಿಮಗೇನೆ ಗೊತ್ತಾಗುವಂತಹ ಸಂದರ್ಭಗಳು ಬಂದುಬಿಡುತ್ತೆ. ಬೇರೆಯವರಿಗೆ ಇಂದಿನ ನಿರ್ಧಾರ ತಪ್ಪಾಗಿತ್ತು, ಕ್ಷಮಿಸಿ ಅಂತ ಕ್ಷಮೆ ಕೇಳುವಂತಹ ಪ್ರಮೇಯಗಳು ಬರಬಹುದು. ಆದ್ದರಿಂದ ಇಂದು ಯಾವುದೇ ಮುಖ್ಯ ನಿರ್ಧಾರ ಬೇಡ. ಆದರೆ 2 ದಿನಗಳ ನಂತರ ಎಲ್ಲವೂ ಖಂಡಿತವಾಗಲೂ ಸರಿ ಹೋಗೋದ್ರಿಂದ ಧ್ಯಾನಾದಿಗಳನ್ನು ಮಾಡಿ ನಿಮ್ಮ ಸಮಯವನ್ನು ಕಳೆದು ಬಿಡಿ. ಸಿಂಹ, ಧನು, ಮೀನ ಈ 3 ರಾಶಿಗಳಿಗೆ ನಿಮ್ಮ ಸಂಸಾರವೇ ಮುಖ್ಯವಾಗುತ್ತೆ. ಸಂಸಾರದಲ್ಲಿ ನಿಮ್ಮ ಅಭಿಮಾನ ಅಡ್ಡ ಬರದಿದ್ದಂತೆ ನೋಡ್ಕೊಳ್ಳಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಜವಾಬ್ದಾರಿ ಇರಬೇಕಾಗತ್ತೆ. ಹಣಕಾಸು ವ್ಯಯವಾಗಬಹುದು ಮತ್ತು ಬೇಡದಂತಹ ಕಾರ್ಯಗಳಲ್ಲಿ ಇಂದು ನೀವು ಮನಸ್ಸನ್ನು ಹಾಕಿ ನಿಮ್ಮ ಸಮಯವನ್ನು ಕೂಡ ವ್ಯಯ ಮಾಡಿ ಮನೆಯವರ ಜೊತೆ ಸರಿಯಾಗಿ ಸಮಯ ಕಳೆದೇ ಇರುವಂತಹ ಸಾಧ್ಯತೆ ಇರುತ್ತೆ. ಆದರೆ ಇದೆಲ್ಲದನ್ನು ನೀವು ಗಮನಿಸಿಕೊಂಡು ಸರಿಯಾದ ರೀತಿಯಲ್ಲಿ ಮನೆಯವರಿಗೆ ನಿಮ್ಮ ಟೈಮನ್ನು ಕೊಟ್ಟು ಬಿಟ್ಟರೆ ಬಹಳ ಸುಖಕರವಾದಂತಹ ದಿನ ಸಂಸಾರದಲ್ಲಿ. ಮತ್ತು ನಿಮ್ಮ ಪ್ರೀತಿ ಪಾತ್ರರು ತಂದೆ ತಾಯಿ ಇರಬಹುದು, ಬಂಧುಗಳಾಗಿರಬಹುದು, ಅವರು ಎಲ್ಲರೂ ಕೂಡ ನಿಮಗೆ ಬೇಕಾದಂತಹ ಪ್ರತಿಕ್ರಿಯೆಯನ್ನು ಕೊಟ್ಟು ಸಂತೋಷವನ್ನು ಕೂಡ ಕೊಡ್ತಾರೆ. ನಾವು ಇನ್ನೂ ಅನೇಕ ವಿಚಾರಗಳನ್ನು ಯೂಟ್ಯೂಬ್ ಮತ್ತು TV ಇತ್ಯಾದಿಗಳಲ್ಲಿ ಪ್ರಸಾರ ಮಾಡ್ತಾನೇ ಇದ್ದೀವಿ. ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇನ್ನೂ ಅನೇಕ ಮಾಹಿತಿಗಳನ್ನು ಹಾಕ್ತೇವೆ. ನಿಮ್ಮ ಭವಿಷ್ಯವನ್ನು ತಿಳ್ಕೋಬೇಕಾದಲ್ಲಿ ನೀವು ಕಮೆಂಟ್ ಮಾಡಿ. ನಿಮ್ಮ date of birth, time of birth ಮತ್ತು ನೀವು ಹುಟ್ಟಿದಂತಹ ಸ್ಥಳ, ಯಾವ ತಾಲೂಕು ಅಥವಾ ಡಿಸ್ಟ್ರಿಕ್ಟ್ ಇದನ್ನು ಹಾಕಿ. ನಿಮ್ಮ ಪ್ರಶ್ನೆ ಏನು ಅಂತ ಸಂಕ್ಷಿಪ್ತವಾಗಿ ಹಾಕಿ. ವಾರಕ್ಕೊಮ್ಮೆ ಅಥವಾ 10 ದಿನಗಳಿಗೊಮ್ಮೆ ನಾನು ಎಷ್ಟು ಸಾಧ್ಯವೋ ಅಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ. ಇಲ್ಲಿ ಉತ್ತರ ಸಿಗದೆ ಹೋದರೆ ನಮ್ಮ ಟಿವಿಯ ಲೈವ್ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬಹುದು, ಫೋನ್ನಲ್ಲಿ ನಮ್ಮೊಡನೆ ಮಾತನಾಡಬಹುದು. ಮತ್ತು ಅಪಾಯಿಂಟ್ಮೆಂಟ್, ಇಮೇಲ್ ಇತ್ಯಾದಿಗಳನ್ನು ಕೂಡ ನಾವು ಈಗ ಸದ್ಯದಲ್ಲೇ ಮಾಡ್ತಾ ಇದ್ದೇವೆ. ಅಲ್ಲಿಯೂ ಕೂಡ ನೀವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯಬಹುದು. ಆದರೆ ಇಲ್ಲಿ 10 ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ನಾನು ಖಂಡಿತವಾಗಲೂ ಉತ್ತರ ಕೊಡ್ತೇನೆ. ಆದ್ದರಿಂದ ನಿಮ್ಮ date of birth, time of birth ಮತ್ತು ನೀವು ಹುಟ್ಟಿದಂತಹ ಸ್ಥಳ ಮತ್ತು ಸಂಕ್ಷಿಪ್ತವಾಗಿ ನಿಮ್ಮ ಪ್ರಶ್ನೆ ಇಷ್ಟನ್ನು ಕಾಮೆಂಟ್ ಮಾಡಿ. ಯಾರಿಗೆ ಸಾಧ್ಯವೋ ಅಷ್ಟೆಲ್ಲರಿಗೂ ನಾನು ಉತ್ತರವನ್ನು ಕೊಡ್ತೇನೆ. ಎಲ್ಲರಿಗೂ ಶುಭಮಸ್ತು.